RPA info YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಏನು 13/1/2024ಕ್ಕೆ KSET ಪರೀಕ್ಷೆ ನಡೆದಿತ್ತು. ಆ ಪರೀಕ್ಷೆಯ ಕೀ ಆನ್ಸರನ್ನು ನಾನು ಸುಮಾರು 10 ವೀಡಿಯೋಗಳಲ್ಲಿ ಮಾಡಿ ಹಾಕಿದ್ದೀನಿ, ತಾವು ಹೋಗಿ ಚೆಕ್ ಮಾಡ್ಬೋದು. ಈ ಒಂದು ಸೆಕ್ಷನ್ದಲ್ಲಿ ನಾನು ಪೀಪಲ್ ಆ್ಯಂಡ್ ಎನ್ವೈರನ್ಮೆಂಟ್ ಅನ್ನುವಂಥ ಒಂದು ಯೂನಿಟ್ ನಂಬರ್ 10 ಇತ್ತು. ಅದಕ್ಕೆ ಸಂಬಂಧಪಟ್ಟಂಥ 5 ಪ್ರಶ್ನೆಗಳನ್ನು ಕೇಳಿದರು. ಆ 5 ಪ್ರಶ್ನೆಗಳ ಉತ್ತರವನ್ನು ನಾನು ತಮಗೆ ಇಲ್ಲಿ ನೀಡ್ತಾ ಬರ್ತೀನಿ ಅಂತ. ಮತ್ತು ಈ ಸಾರಿ ಏನು ಪೀಪಲ್ ಆ್ಯಂಡ್ ಎನ್ವೈರನ್ಮೆಂಟ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳಿದ್ರು, ಅವು ನೇರವಾಗಿ ಕೇಳಿದಂಥ ಪ್ರಶ್ನೆಗಳು, ಯಾವುದೇ ರೀತಿಯಾಗಿ ಕನ್ಫ್ಯೂಷನ್ ಇರಲಿಲ್ಲ. ಡೈರೆಕ್ಟಾಗಿ ನೀವು ನೆಟ್ಟಲ್ಲಿ ಸಹಿತ ಜಸ್ಟ್ ಅದು ಶಬ್ದ ಹಾಕಿದ್ರೆ ಸಾಕು, ಬರುವಂಥ ಪ್ರಶ್ನೆಗಳೇ ಉತ್ತರಗಳೇ ಇರುವಂಥದ್ದು. ಓಕೆ, ಇಲ್ಲಿ ನೋಡಿ, ಫಸ್ಟ್ ಏನಿತ್ತು ಅಂತಂದರೆ ಕಾರ್ಟೇಜಿನಾ ಪ್ರೋಟೋಕಾಲ್ ಆನ್ ಬಯೋಸೇಫ್ಟಿ ಈ ಕೆಳಗಿನ ಯಾವ ಪ್ರೋಟೋಕಾಲ್ಗಳ ಭಾಗವಾಗಿದೆ ಅಂತ ಕೇಳಿದರು. ಇಲ್ಲಿ ಪ್ರಶ್ನೆಯಲ್ಲೇ ಉತ್ತರ ಇದೆ ನೋಡಿ, ಕಾರ್ಟೇಜಿನಾ ಪ್ರೋಟೋಕಾಲ್ ಆನ್ ಬಯೋಸೇಫ್ಟಿ ಅಂತಿದೆ. ಓಕೆ, ಹೀಗಾಗಿ ಉತ್ತರ ಏನಿದೆ, ಜೈವಿಕ ವೈವಿಧ್ಯತೆಯ ಸಮಾವೇಶ. ಇದೇನಿದೆ ಸರಿಯಾದಂಥ ಉತ್ತರ. ತಮಗೆಲ್ಲ ಗೊತ್ತಿದೆ, ಪ್ಯಾರಿಸು, ಕ್ಯೂಟೋ ಪ್ರೋಟೋಕಾಲು, ಮ್ಯಾಂಟ್ರಿಯಲ್ ಅವೆಲ್ಲ ಪರಿಸರಕ್ಕೆ ಸಂಬಂಧಪಟ್ಟಂಥದ್ದು. ಆದರೆ ಜೈವಿಕ ವೈವಿಧ್ಯತೆಗೆ ಸಮಾವೇಶಕ್ಕೆ ಸಂಬಂಧಪಟ್ಟಂತಂದ್ರೆ ಕಾರ್ಟೇಜಿನಿಯಾ. ಇಲ್ಲಿ ನೀವು ಜಸ್ಟ್ ಗೂಗಲಲ್ಲಿ ಹೋಗಿ ಕಾರ್ಟೇಜಿನಿಯಾ ಪ್ರೋಟೋಕಾಲನ್ನು ಕ್ಲಿಕ್ ಮಾಡಿದ ತಕ್ಷಣ ಬಂದ್ಬಿಡುತ್ತೆ. Cartagena protocol on biosafety to the convention on biological diversity ಎಂದು ಕೊಟ್ಟಿದ್ದಾರೆ. ಜೀವ ವೈವಿಧ್ಯತೆಗೆ ಸಂಬಂಧಪಟ್ಟಂಥ ಒಂದು ಅಂತಾರಾಷ್ಟ್ರೀಯ ಒಂದು ಸಮಾವೇಶ ಅದು. ಹೀಗಾಗಿ ಸರಿಯಾದಂಥ ಉತ್ತರ ಡಿ ಆಗಿದೆ. ನೆಕ್ಸ್ಟು ಇಲ್ಲಿ ಎರಡು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಈ ಎರಡು ಹೇಳಿಕೆಗಳು ಸಮರ್ಥನೆ ಇದೆಯಾ ಅಂತ ಕೊಟ್ಟಿದ್ದಾರೆ. ಕಾರಣ ಒಂದು ಎ ಪ್ರತಿಪಾದನೆ, ಕಾರಣ ಅಂತ ಕೊಟ್ಟಿದ್ದಾರೆ. ಪ್ರತಿಪಾದನೆ ಏನೆಂದರೆ ನದಿಗಳಿಗಿಂತ ಸರೋವರಗಳು ಮಾಲಿನ್ಯಕ್ಕೆ ಹೆಚ್ಚು ಒಳಗಾಗುತ್ತವೆ ಎಂದು ಪರಿಗಣಿಸಲಾಗಿದೆ. ನಾವು ಡೈಲಿ ಪೇಪರಲ್ಲಿ ಓದ್ತಾ ಇದ್ವಿ, ಸರೋವರಗಳು ನದಿಗಳಿಂದ ಮತ್ತು ಪ್ರವಾಸಿಗರಿಂದ ಪ್ಲಾಸ್ಟಿಕ್ನಿಂದಾಗಿ ಏನಾಗ್ತಾಯಿದೆ, ಮಾಲಿನ್ಯಕ್ಕೆ ಒಳಗಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಎ ಸರಿಯಾದಂಥ ಉತ್ತರವಾಗಿದೆ. ಮತ್ತು ಕೆರೆಗಳಲ್ಲಿನ ನೀರನ್ನು ಬದಲಿಸಲು ದಶಕಗಳೇ ಬೇಕಾಗುತ್ತವೆ. ಇದು ಸಹಿತ ಸರಿಯಾದಂಥ ಉತ್ತರ. ಯಾಕಂತಂದರೆ ಕೆರೆ ಅಂದ ತಕ್ಷಣ ಸಣ್ಣ ಕೆರೆ, ನಮ್ಮೂರಲ್ಲಿ ಬರುವಂಥ ಸಣ್ಣ ಕೆರೆ ಎಲ್ಲ ದೊಡ್ಡ ದೊಡ್ಡ ಶಿವಸಾಗರದಂಥ ಕೆರೆಗಳು ಸಹಿತ ಬರ್ತದೆ. ಅವುಗಳ ನೀರನ್ನು ಬದಲಾವಣೆ ಮಾಡಬೇಕು. ಎಲ್ಲ ನೀರನ್ನು ಖಾಲಿ ಮಾಡಿ ನಂತರ ಬೇರೆ ನೀರನ್ನು ಹಾಕಬೇಕಾಗಿತ್ತಂದರೆ ದಶಕಗಳೇ ಬೇಕಾಗುತ್ತವೆ. ಹೀಗಾಗಿ ಇಲ್ಲಿ ನೀವು ಒಂದು ಕನ್ಫ್ಯೂಷನ್, ಯಾಕೆ ನೀರನ್ನು ಯಾಕೆ ಬದಲಿಸಬೇಕು, ಮಾಲಿನ್ಯದ ಸಲುವಾಗಿ ಬದಲಿಸಬೇಕು ಅನ್ನೋದು ಕನ್ಫ್ಯೂಷನ್ ಇರೋದ್ರಿಂದ ಇಲ್ಲೇನಾಗುತ್ತೆ, ಇದು ಎ ಅಥವಾ ಬಿ ಆಗ್ಬೋದು. ಓಕೆ, ಹೀಗಾಗಿ ಇವು ಎರಡೂ ಹೇಳಿಕೆಗಳು ಸರಿಯೇ ಆಗಿದೆ. ಮೇಲಿನ ಹೇಳಿಕೆ ನೋಡಿದರೆ ಮಾಲಿನ್ಯಕ್ಕೆ ಸಂಬಂಧಪಡುವಂಥ ಹೇಳಿಕೆ ಆಗಿದೆ. ಅದರ ಉತ್ತರ ಕಾರಣ ಕೊಟ್ಟಿದ್ದಾರೆ, ಕೆರೆಗಳ ನೀರನ್ನು ಬದಲಿಸಲು ದಶಕಗಳೇ ಬೇಕಾಗುತ್ತವೆ. ಅದು ಸರಿ ಉತ್ತರ. ಆದರೆ ಮಾಲಿನ್ಯದ ಸಲುವಾಗಿ ಕೆರೆಗಳನ್ನು ನೀರನ್ನು ಬದಲಿಸಬೇಕು ಅನ್ನೋದು ಕನ್ಫ್ಯೂಷನ್ ಇರೋದ್ರಿಂದ ಇದು ಆಲ್ಮೋಸ್ಟ್ ಆಗಿ ಎ ಸರಿಯಾದಂಥ ಉತ್ತರ ಅನಿಸುತ್ತೆ. ಆದರೆ ಒಂದು 10% ಬಿಗೆ ನಾವು ನೋಡಬೇಕಾಗುತ್ತೆ. ಬಿನೂ ಸ್ವಲ್ಪ ವಿವರಣೆ ಸರಿಯಾಗಿಲ್ಲ ಅಂತೇಳಿ ಕೊಡ್ಬೋದಾಗಿದೆ. ಇನ್ನು ನೆಕ್ಸ್ಟು ನೋಡ್ತಾ ಬರೋದಾಗಿತ್ತು ಅಂದರೆ ಹಸಿರು ಮನೆ ಅನಿಲವಾದ ಮೀಥೇನ್ ಇವುಗಳಿಂದ ಹೊರಸೂಸುತ್ತದೆ. ಇದು ಭಾಳಷ್ಟು ಈಸಿ ಆದಂಥದ್ದು, ಭೂಕುಸಿತ ಮತ್ತು ಜೌಗು ಪ್ರದೇಶಗಳಿಂದ. ಹೀಗಾಗಿ ಇದು ಸರಿಯಾದಂಥ ಉತ್ತರ ಸಿ 1 and 3. ನೀವು ಇದನ್ನು ಸಹಿತ ಡೈರೆಕ್ಟಾಗಿ ಗೂಗಲಲ್ಲಿ ಟೈಪ್ ಮಾಡಿದ್ರೆ ಸಾಕು, ಮೀಥೇನ್ ಗ್ಯಾಸ್ ಎಮಿಷನ್ ಅಂತ ಕೊಟ್ಬಿಟ್ಟಿರ್ತಾರೆ. ಒಂದು ಲ್ಯಾಂಡ್ ಫೀಲ್ಸ್ ಆ್ಯಂಡ್ ವೆಟ್ಲ್ಯಾಂಡ್ಸ್ ಅಂತ ಕೊಟ್ಟಿದ್ದಾರೆ. ಇದನ್ನು ಸಹಿತ ಈಸಿ ಆದಂಥ ಪ್ರಶ್ನೆ, ನೇರವಾಗಿ ಬಂದಂಥದ್ದು ಭೂಕುಸಿತ ಮತ್ತು ಜವುಗು ಪ್ರದೇಶ. ನೆಕ್ಸ್ಟು ಕ್ವಶನ್ ನಂಬರ್ 4ರಲ್ಲಿ ನಾವು ನೋಡ್ತಾ ಬರೋದಾಯ್ತಂದ್ರೆ ಇದರಲ್ಲಿ ಒಂದು ಗೊತ್ತಿದ್ದರೆ ಸಾಕಾಗ್ಬಿಡುತ್ತೆ. ಯಾಕಂತಂದರೆ A4 ಅಂತ ಕೊಟ್ಟಿದ್ದಾರೆ, ಹಿಸ್ಟೋಸೋಲ್ಸ್ ಅಂತ ಕೊಟ್ಟಿದ್ದಾರೆ. ಹಿಸ್ಟೋಸೋಲ್ಸ್ ಏನು ಅನ್ನುವಂಥದ್ದು ಏನಿದೆ, ಜಸ್ಟ್ ನೀವು ಹಿಸ್ಟೋಸೋಲ್ಸ್ ಅಂತ ಇದರಲ್ಲಿ ನೆಟ್ಟಲ್ಲಿ ಜಸ್ಟ್ ಟೈಪ್ ಮಾಡಿದ್ರೆ ಸಾಕು, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಇದು the soil that are dominantly organic ಅಂತ ಕೊಟ್ಟಿದ್ದಾರೆ. ಹಿಸ್ಟೋಸಾಯಿಲ್ಸ್ ಅಂದರೆ ಡಾಮಿನೆಂಟ್ಲಿ ಆರ್ಗ್ಯಾನಿಕ್ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಇದರ ಸರಿಯಾದಂಥ ಉತ್ತರ ಏನು ಅಂತಂದರೆ ಎ ಏನಿದೆಯಲ್ಲ ಸರಿಯಾದಂಥ ಉತ್ತರ. ಇಲ್ಲಿ A4 ಇದೆಯಲ್ಲ ನೋಡಲಿ, ಹಿಸ್ಟೋಸೋಲ್ಸ್ ಅಂದರೆ ಸಾವಯವ ಪದಾರ್ಥದ ದಪ್ಪದ ಮೇಲಿನ ಪದರನ್ನು ಹೊಂದಿರುವ ಮಣ್ಣುಗಳನ್ನು ಒಳಗೊಂಡಿರುವ ಮಣ್ಣಿನ ಕ್ರಮ ಅಂಥೇಳಿ ಬರುತ್ತೆ. ಹೀಗಾಗಿ ಎ ಏನಿದೆ ಸರಿಯಾದಂಥ ಉತ್ತರ. ನೆಕ್ಸ್ಟು ಐದನೇ ಪ್ರಶ್ನೆ ಕೊಟ್ಟಿದ್ದಾರೆ, ಇವುಗಳಿಗೆ ಯಾವುದು ಹೊಂದಾಣಿಕೆ ಆಗಿಲ್ಲ ಅಂತೇಳಿ. ನೀವು Indian Institute of Forest Management ಕೋಲ್ಕತ್ತಾದಲ್ಲಿಲ್ಲ, C ಸರಿಯಾದಂಥ ಉತ್ತರ. ಇಲ್ಲಿ ಹೊಂದಾಣಿಕೆ ಆಗದೇ ಇರುವಂಥದ್ದು ಸಿ ಸರಿಯಾದಂಥದ್ದು. ಇಲ್ಲಿ ಇದನ್ನು ಸಹಿತ ನೀವು ಡೈರೆಕ್ಟಾಗಿ Indian Institute of Forest Management ಅಂತ ಹೊಡೆದ್ರೆ ಇದು ಮಧ್ಯಪ್ರದೇಶ ಭೋಪಾಲ್ನಲ್ಲಿ ಇರುವಂಥ ಒಂದು ಇನ್ಸ್ಟಿಟ್ಯೂಟ್ ಆಗಿದೆ. ಓಕೆ, ಈ ರೀತಿಯಾಗಿ ಐದು ಪ್ರಶ್ನೆಗಳನ್ನು ಭಾಳ ಈಸಿಯಾಗಿ ಡೈರೆಕ್ಟಾಗಿ ಕೇಳಿದಂಥ ಪ್ರಶ್ನೆಗಳು. ಇದರಲ್ಲಿ ಒಂದು ಪ್ರಶ್ನೆ ಏನಿದೆ ಕಾರಣ ಮತ್ತು ವಾದ ವಿವಾದಕ್ಕೆ ಸಂಬಂಧಪಟ್ಟದ್ದು, ಇದು ಮೋಸ್ಟ್ಲಿ ಎ ಅಥವಾ ಬಿ ಆಗಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ. Okay, thank you.